Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಗಲಾತ್ಯದವರಿಗೆ ಐದು ಹದಿನಾರು. ನಾನು ಹೇಳುವುದೇನೆಂದರೆ, ಪವಿತ್ರಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳಿರಿ, ಆಗ ನೀವು ಶರೀರಭಾವದ ಅಭಿಲಾಷೆಗಳನ್ನು ಎಷ್ಟು ಮಾತ್ರಕ್ಕೂ ನೆರವೇರಿಸುವುದಿಲ್ಲ. ಪ್ರಿಯ ದೇವಜನರೇ, ನಮ್ಮ ದೇವರು ಒಳ್ಳೆಯವರು ಮತ್ತು ಪ್ರೀತಿ ಸ್ವರೂಪ ಆಗಿದ್ದಾರೆ. ಆತನು ತನ್ನ ಮಗನ ರಕ್ತದ ಮೂಲಕ ನಮ್ಮ ಎಲ್ಲ ಪಾಪಗಳನ್ನು ಕೂಡ ಕ್ಷಮಿಸಿದ್ದಾರೆ. ನಾವು ಆತನಿಗೆ ಮಕ್ಕಳಾಗಿದ್ದೇವೆ ಮತ್ತು ಆತನಿಂದ ನೀತಿವಂತರಾಗಿದ್ದೇವೆ. ಪ್ರಿಯರೇ, ನೀವು ಆತ್ಮನಿಂದ ಜೀವಿಸುತ್ತಿರಲಾಗಿ ಆತ್ಮನನ್ನು ಅನುಸರಿಸಿ ನಡೆದುಕೊಳ್ಳಿರಿ ಎಂಬುದಾಗಿ ದೇವರ ವಚನವು ಹೇಳುತ್ತದೆ. ಪ್ರಿಯರೇ, ಆತ್ಮನು ಎಂದರೆ ಯಾವ ಆತ್ಮ ಎಂಬುದಾಗಿ ಕೆಲವರ ಪ್ರಶ್ನೆ. ದೇವರ ವಚನ ಹೇಳುತ್ತದೆ, ಪವಿತ್ರಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳಿರಿ ಎಂಬುದಾಗಿ. ನಮ್ಮ ಜೀವಿತಕ್ಕೆ ಪವಿತ್ರಾತ್ಮನನ್ನು ಅಳವಡಿಸಿಕೊಳ್ಳುವಾಗ ಮತ್ತು ಆತನ ಆಲೋಚನೆಯಂತೆ ನಡೆಯುವಾಗ ನಾವು ಉತ್ತಮವಾಗಿ ನಡೆಯಲು ಸಾಧ್ಯವಾಗುತ್ತದೆ. ಪ್ರೇರೆ ದುಷ್ಪ್ರೇರಣೆಗೆ ಒಳಗಾಗದಂತೆ ನಿನ್ನನ್ನು ನೀನು ಎಚ್ಚರಿಸಿಕೋ ಎಂಬುದಾಗಿ ದೇವರ ವಚನವು ಹೇಳುತ್ತದೆ. ನೀವು ಲೋಕದ ಯಾವುದೇ ಪ್ರೇರಣೆಗೆ ಒಳಗಾಗದಂತೆ ದೇವರ ವಾಕ್ಯದ ಮೂಲಕ ನಿಮ್ಮ ಜೀವಿತವನ್ನು ನೀವು ನಡೆಸಿರಿ. ಉತ್ತಮವಾದ ಜೀವಿತ ನಿಮ್ಮದಾಗುತ್ತದೆ. God bless you. Amen.